ರಾಜ್ಯ ಮಂತ್ರಿಮಂಡಲ ಬದಲಾವಣೆ ಬಗ್ಗೆ ಸಿದ್ದು ಹೇಳಿಕೆ. ಸಂಪುಟ ಪುನಾರಚನೆಗೆ 4 ತಿಂಗಳ ಹಿಂದೆಗೆ ಹೈಕಮಾಂಡ್ ಸೂಚಿಸಿತ್ತು ಅನ್ನುವಂಥ ವಿಚಾರವನ್ನ ಸಿಎಂ ಪ್ರಸ್ತಾಪಿಸ್ತಾ ಇದ್ದಾರೆ. ಸೊ ಕಾಂಗ್ರೆಸ್ನಲ್ಲಿ ರಾಜ್ಯ ರಾಜಕಾರಣದಲ್ಲಿ ಒಂದು ಬೆಳವಣಿಗೆ ಆಗತ್ತೆ, ಒಂದು ಬದಲಾವಣೆ ಆಗತ್ತೆ ಅನ್ನೋದನ್ನು ಹೇಳಲಾಗ್ತಾ ಇತ್ತು. ಬಟ್ ಅದಕ್ಕೆ ಕನ್ಫರ್ಮೇಷನ್ ಆಗಿ ಯಾವುದೇ ನಾಯಕರುಗಳು, ಸಚಿವರುಗಳು ಹೌದು ಮಾಡ್ತೀವಿ ಅಥವಾ ಮಾಡಬೇಕು ಅಂತ ಅನ್ಕೊಂಡಿದ್ದೀವಿ ಅನ್ನೋದ್ರ ಬಗ್ಗೆ ರಿಯಾಕ್ಷನ್ ಕೊಡ್ತಾ ಇರಲಿಲ್ಲ. ಓ ಇಲ್ಲ, ಇದೆಲ್ಲ ಮಾಧ್ಯಮದವ್ರು ಹೇಳ್ತಾ ಇರೋದು ಅಷ್ಟೇನೆ, ಇನ್ನೊಂದು ಮತ್ತೊಂದು ಅಂತ ಹೇಳ್ತಾ ಇದ್ರು. ಬಟ್ ಫೈನಲಿ ಇದನ್ನ ಇದೀಗ ಸಿಎಂ ಹೇಳಿದ್ದಾರೆ, ಹೌದು 4 ತಿಂಗಳು ಹಿಂದೆನೆ ಹೈಕಮಾಂಡ್ ಸೂಚಿಸಿತ್ತು ಸಂಪುಟ ಪುನಾರಚನೆಯ ಬಗ್ಗೆ ಅನ್ನೋದನ್ನ ತಿಳಿಸಿದ್ದಾರೆ. ಇನ್ನು ರಾಜ್ಯ ಸರ್ಕಾರಕ್ಕೆ 2.5 ವರ್ಷ ತುಂಬಲಿ ಎಂದು ನಾನಾಗ ಹೇಳಿದ್ದೆ ಅನ್ನೋದನ್ನ ಕೂಡ ಸಿಎಂ ಹೇಳಿರೋದು. ಈಗ 2.5 ವರ್ಷ ಆಗ್ತಾ ಇದೆ, ಹೈಕಮಾಂಡ್ ಜೊತೆ ಮಾತಾಡ್ತೀನಿ ಅನ್ನುವಂಥ ವಿಚಾರವನ್ನ ಅವರು ಪ್ರಸ್ತಾಪಿಸ್ತಾ ಇದ್ದಾರೆ. ಸಂಪುಟ ಪುನಾರಚನೆ ಮಾಡುವಂತೆ 4-5 ತಿಂಗಳ ಹಿಂದೆನೆ ಹೈಕಮಾಂಡ್ ಸೂಚನೆ ಕೊಟ್ಟಿತ್ತು. ಸರ್ಕಾರಕ್ಕೆ 2.5 ವರ್ಷವಾಗ್ಲಿ ಅಂತ ಹೇಳಿದೆ. ಈಗ ಸರ್ಕಾರಕ್ಕೆ 2.5 ವರ್ಷ ಆಗ್ತಾ ಇದೆ. ಹೀಗಾಗಿ ಸಂಪುಟ ಪುನಾರಚನೆ ಬಗ್ಗೆ ಹೈಕಮಾಂಡ್ ಜೊತೆಗೆ ಮಾತಾಡ್ತೇನೆ, ಹೈಕಮಾಂಡ್ ಹೇಳಿದ್ರೆ ಮಾಡ್ತೇನೆ ಅಂತ ಮುಖ್ಯಮಂತ್ರಿ siddaramaiah ನವರು ಹೇಳಿದ್ದಾರೆ. ಅಲ್ಲಿಗೆ ಸಂಪುಟ ಪುನರಚನೆ ಆಗತ್ತಾ ಆಗಲ್ವಾ, ಇದು ಊಹಾಪೋಹನ, ಇದು ಚರ್ಚೆನ ಅನ್ನುವಂಥ ಪ್ರಶ್ನೆಗಳಿಗೆ ಇಲ್ಲ, ಹೈಕಮಾಂಡ್ ನಾಯಕರು ಈ ಹಿಂದೆನೆ ಹೇಳಿದ್ರು, ನಾನೇ ಸಮಯಾವಕಾಶವನ್ನ ಕೇಳಿದೆ, ಈಗ ಚರ್ಚೆ ಮಾಡಿ ಮಾಡಿ ಅಂತಂದ್ರೆ ಮಾಡೋಣ ಅನ್ನೋ ಅರ್ಥದಲ್ಲಿ ಮಾತನಾಡಿದ್ದಾರೆ. ಜಿಲ್ಲೆಯ ಚೆನ್ನಮ್ಮನ ಕಿತ್ತೂರಿನಲ್ಲಿ ಶನಿವಾರ ಕಿತ್ತೂರು ಉತ್ಸವದ ನಂತರ ಸುದ್ದಿಗಾರರೊಂದಿಗೆ ಮಾತನಾಡಿದ ಅವರು, ಹಿರಿಯ ನಾಯಕ ಕಪಿಲ್ ಸಿಬಲ್ ಅವರ ಪುಸ್ತಕ ಬಿಡುಗಡೆಗಾಗಿ ದೆಹಲಿಗೆ ಹೋಗ್ತಾ ಇದ್ದೇನೆ. ಅಲ್ಲಿಗೆ ಹೋದಾಗ ಪಕ್ಷದ ನಾಯಕರನ್ನ ಭೇಟಿಯಾಗ್ತೇನೆ. ನಮ್ಮ ರಾಜ್ಯದಲ್ಲಿ ನಡೀತಿರುವ ಆಡಳಿತಾತ್ಮಕ ವಿದ್ಯಮಾನಗಳ ಬಗ್ಗೆ ತಿಳಿಸುವಂತ ಪ್ರಯತ್ನವನ್ನ ಮಾಡ್ತೇನೆ ಅಂತ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇನ್ನು ಸಿಎಂ ವಿಚಾರವಾಗಿ ಯತೀಂದ್ರ ಹೇಳಿಕೆಯನ್ನ ನೀವು ತಿರುಚಿದ್ದೀರಿ, ಸೈದ್ಧಾಂತಿಕವಾಗಿ ಅವರು ಹೇಳಿಕೆ ಕೊಟ್ಟಿದ್ದಾರೆ. ಈಗ ನಾನು ಅಹಿಂದ ಸಂಘಟನೆ ಮಾಡ್ತಾ ಇದ್ದೇನೆ, ಮುಂದೆ ಸತೀಶ್ ಜಾರಕಿಹೊಳಿ ಮಾಡ್ತಾರೆ ಅಂತ ಅಷ್ಟೇ ಅವರು ಹೇಳಿರೋದು ಅಂತ ತಮ್ಮ ಪುತ್ರನನ್ನ ಸಮರ್ಥನೆ ಮಾಡಿಕೊಳ್ಳುವಂತ ಕೆಲಸವನ್ನ ಇದೇ ಸಂದರ್ಭದಲ್ಲಿ ಸಿಎಂ ಮಾಡಿದ್ದಾರೆ. ಇನ್ನು 5 ವರ್ಷವೂ ಸಿದ್ದು ಸಿಎಂ ಅಂತ ಯತೀಂದ್ರ ಈಗ ಹೇಳ್ತಾ ಇರೋದು. ಬೆಳಗಾವಿ ಹೇಳಿಕೆಗೆ ನಾನು ಬದ್ಧ ಅಂತ ಕೂಡ ಹೇಳಿದ್ದಾರೆ. ಸಿಎಂ ಪುತ್ರ ಹೇಳಬೇಕಿದ್ದನ್ನೆಲ್ಲ ನಾನು ಹೇಳಿದ್ದೀನಿ ಅನ್ನೋದನ್ನ ಕೂಡ ಅವ್ರು ಹೇಳಿದ್ದಾರೆ. ನಮ್ಮ ತಂದೆ siddaramaiah ನವರು ಮುಖ್ಯಮಂತ್ರಿಯಾಗಿ 5 ವರ್ಷಗಳ ಅವಧಿಯನ್ನ ಪೂರ್ಣಗೊಳಿಸ್ತಾರೆ. ನಾನು ಬೆಳಗಾವಿಯಲ್ಲಿ ಮಾತನಾಡಿದ ಹೇಳಿಕೆಗೆ ನಾನು ಈಗಲೂ ಕೂಡ ಬದ್ಧವಾಗಿದ್ದು, ಪಕ್ಷ ನೋಟಿಸ್ ಕೊಟ್ರೆ ಉತ್ತರ ನೀಡ್ತೀನಿ ಅಂತ ವಿಧಾನ ಪರಿಷತ್ ಸದಸ್ಯ ಡಾಕ್ಟರ್ ಯತೀಂದ್ರ siddaramaiah ನವರು ಹೇಳಿದ್ದಾರೆ. ಈ ಮುಖಾಂತರವಾಗಿ ತಮ್ಮ ಹೇಳಿಕೆಯನ್ನ ಪಕ್ಷದ ವಲಯದಲ್ಲಿ ಭಾರಿ ಆಕ್ಷೇಪ ವ್ಯಕ್ತವಾಗಿದ್ದರೂ ಈಗಲೂ ನಾನು ನನ್ನ ಹೇಳಿಕೆಗೆ ಬದ್ಧ ಅನ್ನುವಂಥ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಇತ್ತೀಚೆಗೆ ಬೆಳಗಾವಿಯಲ್ಲಿ siddaramaiah ನವರ ನಂತರ ಸಚಿವ ಸತೀಶ್ ಜಾರಕಿಹೊಳಿ ಉತ್ತರಾಧಿಕಾರಿ ಎಂಬರ್ಥದಲ್ಲಿ ಸಿಎಂ ಪುತ್ರ ನೀಡಿದಂತ ಹೇಳಿಕೆ ಭಾರಿ ಚರ್ಚೆಗೆ ಗ್ರಾಸವಾಗಿತ್ತು. ಈ ಬಗ್ಗೆ ಮೈಸೂರಿನಲ್ಲಿ ಶನಿವಾರ ಸ್ಪಷ್ಟನೆ ನೀಡಿದ ಡಾಕ್ಟರ್ ಯತೀಂದ್ರ, ನಾನು ಅಂದು ಬೆಳಗಾವಿಯಲ್ಲಿ ನೀಡಿದ ಹೇಳಿಕೆಯಲ್ಲಿ ಯಾವ ತಪ್ಪಿಲ್ಲ, ನಾನು ಏನು ಹೇಳಬೇಕೋ ಅದನ್ನೇ ಹೇಳಿದ್ದೀನಿ, ಅನಗತ್ಯವಾಗಿ ಮತ್ತೆ ಅದನ್ನು ಮಾತನಾಡಿ ವಿವಾದ ಸೃಷ್ಟಿಸುವುದಿಲ್ಲ. ನನ್ನ ಹೇಳಿಕೆ ವಿವಾದ ಪಡೆದ ಕೂಡಲೇ ನಾನು ಅದಕ್ಕೆ ಸ್ಪಷ್ಟೀಕರಣ ನೀಡಿದ್ದೇನೆ. ಈ ಬಗ್ಗೆ ಮಾಧ್ಯಮದ ಮುಂದೆ ಏನು ಮಾತಾಡೋದಿಲ್ಲ ಅಂತ ಕೂಡ ಇದೇ ಸಂದರ್ಭದಲ್ಲಿ ಹೇಳಿದ್ದಾರೆ. ಇದು ಒಂದು ಕಡೆಯಲ್ಲಿ ಸಿಎಂ ಮತ್ತು ಸಿಎಂ ಪುತ್ರರ ಸ್ಟೇಟ್ಮೆಂಟ್ ಆಗಿದೆ.
ಯತೀಂದ್ರ ಅವರು ನಾನು ಏನು ಹೇಳಿದ್ನೋ ಅದನ್ನು ಈಗಲೂ ಕೂಡ ಸಮರ್ಥನೆ ಮಾಡ್ಕೊಳ್ತೀನಿ, ನಾನು ಈಗಲೂ ಕೂಡ ಅದಕ್ಕೆ ಬದ್ಧವಾಗಿದ್ದೀನಿ, ಈಗೊಂದು ಆಗೊಂದು ಹೇಳಲ್ಲ, ನಮ್ಮ ತಂದೆಯ ನಂತರ ಸತೀಶ್ ಜಾರಕಿಹೊಳಿ ಅವರೇ ಅನ್ನುವಂಥ ಅರ್ಥದಲ್ಲಿ ಮಾತನಾಡಿದ್ದಾರೆ. siddaramaiah ನವರು ನೀವು ತಿರುಚೋ ಪ್ರಯತ್ನ ಮಾಡಿದ್ದೀರಾ ಅಂತ ಮಾಧ್ಯಮದವ್ರ ಮೇಲೆ ಹೇಳಿದ್ದಾರೆ. ಸಂಪುಟ ಪುನರ್ರಚನೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಹೌದು, ಈ ಹಿಂದೆನೇ ಹೈಕಮಾಂಡ್ ಹೇಳಿತ್ತು, ನಾನೇ ಸಮಯಾವಕಾಶವನ್ನು ಕೇಳಿದೆ, ಕಾರಣ 2.5 ವರ್ಷ ಪೂರ್ಣ ಆಗ್ಲಿ ಅಂತ. ಈಗ 2.5 ವರ್ಷ ಆಗಿದೆ, ದೆಹಲಿಗೆ ಹೋಗ್ತಾ ಇದ್ದೀನಿ, ನಾಯಕರ ಜೊತೆಗೆ ಮಾತಾಡ್ತೀನಿ ಅಂತ ಹೇಳ್ತಾ ಇದ್ದಾರೆ. ಮೇ ಬಿ ಅಲ್ಲಿ ಮಾಡಿ ಅಂತ ಹೇಳಬಹುದು, ಮಾಡ್ಲೂಬಹುದು, ಗೊತ್ತಿಲ್ಲ ಏನ್ ಬೆಳವಣಿಗೆ ಆಗುತ್ತೆ ಅಂತ. ಇದೆಲ್ಲದರ ನಡುವೆ ಅಧಿಕಾರಕ್ಕೆ ಬಂದಾಗಲೇ ಪುನಾರಚನೆ ಫಿಕ್ಸ್ ಅಂತ ಕೃಷ್ಣ ಬೈರೇಗೌಡ ಅವ್ರು ಹೇಳಿರೋದು. ಸಮಯ ಬಂದಾಗ ಸಂಪುಟ ಬದಲು, ಈ ಬಗ್ಗೆ ಹಿಂದೆನೆ ವರಿಷ್ಠರು ಭರವಸೆಯನ್ನು ಕೊಟ್ಟಿದ್ರು ಅನ್ನೋದನ್ನ ಕೂಡ ಅವ್ರು ಹೇಳಿದ್ದಾರೆ. ಕಾಂಗ್ರೆಸ್ ಸರ್ಕಾರ ರಚನೆ ಆಗುವಾಗಲೇ ಹೈಕಮಾಂಡ್ ನಾಯಕರು ಸಮಯ ಬಂದಾಗ ಸಚಿವ ಸಂಪುಟ ಪುನರ್ರಚನೆ ಮಾಡ್ತೇವೆ ಎಂಬುದನ್ನು ತಿಳಿಸಿದ್ರು ಅನ್ನೋದನ್ನ ಕೃಷ್ಣ ಬೈರೇಗೌಡರು ಹೇಳ್ತಾ ಇರೋದು. ಕಂದಾಯ ಸಚಿವರು ಈ ಮಾತನ್ನು ಹೇಳಿದ್ದಾರೆ. ಶನಿವಾರ ಮಾತನಾಡಿದಂತ ಅವರು, ಸರ್ಕಾರ ರಚನೆ ಆಗುವಾಗ್ಲೇನೆ ಸಮಯ ಬಂದಾಗ ಹೊಸಬರಿಗೆ ಅರ್ಹರಿಗೆ ಸಚಿವ ಸ್ಥಾನ ನೀಡ್ತೇನೆ ಎಂಬ ಮಾತನ್ನ ವರಿಷ್ಠರೇ ಹೇಳಿದ್ರು. ಒಂದ್ ವೇಳೆ ಹೈಕಮಾಂಡ್ ನಾಯಕರು ಸಚಿವ ಸಂಪುಟ ಪುನರ್ರಚನೆಗೆ ನಿರ್ಧರಿಸಿ ನನ್ನನ್ನ ಸಂಪುಟದಿಂದ ಹೊರಗಿಡ್ತೇನೆ ಅಂದ್ರೂ ಸಂತೋಷದಿಂದ ಒಪ್ಕೊಳ್ತೇನೆ ಅಂತ ಸ್ಪಷ್ಟನೆಯನ್ನ ನೀಡಿದ್ದಾರೆ. ಕಾಲ ಕಾಲಕ್ಕೆ ಏನೇನಾಗಬೇಕು ಅದಾಗುತ್ತೆ, ಸೂಕ್ತ ಸಮಯದಲ್ಲಿ ಅದರ ಬಗ್ಗೆ ವರಿಷ್ಠರೇ ನಿರ್ಧರಿಸ್ತಾರೆ. ಸಚಿವ ಸಂಪುಟ ಪುನರ್ರಚನೆಗೆ ಯಾವಾಗ್ಲೂ ನನ್ನ ಒಪ್ಪಿಗೆ ಇದೆ. ನನ್ನನ್ನು ಹೊರಗಿಟ್ಟು ಅರ್ಹರು ಅವಕಾಶ ವಂಚಿತರಿಗೆ ಸಚಿವ ಸ್ಥಾನ ನೀಡ್ತೇನೆ ಅಂದ್ರೆ ನಾನು ಅದಕ್ಕೂ ತಕರಾರು ಮಾಡಲ್ಲ. ಹಿರಿಯರು ಅಥವಾ ಕಿರಿಯರು ಯಾರು ಅರ್ಹರಿದ್ದಾರೋ ಅವ್ರಿಗೆ ಅವಕಾಶ ಸಿಗ್ಬೇಕು, ಇದು ಸ್ವಾಭಾವಿಕ ನ್ಯಾಯ ಅಂತ ಹೇಳಿದ್ದಾರೆ. ಅಂದ್ರೆ ಯಾವುದೇ ಸಂದರ್ಭದಲ್ಲಿ ತ್ಯಾಗ ಮಾಡಿ ಅಥವಾ ನಿಮ್ಮ ಸಚಿವ ಸ್ಥಾನವನ್ನ ಬಿಟ್ಕೊಡಿ ಅಂತಾನೆ ಬಿಟ್ಕೊಡೋದಕ್ಕೆ ನಾನು ರೆಡಿ ಇದ್ದೀನಿ, ನನ್ಗಂತೂ ಏನು ಪ್ರಾಬ್ಲಮ್ ಇಲ್ಲ ಅಂತ ನಾನು ಎಲ್ಲದಕ್ಕೂ ಸಿದ್ಧ. ಪಕ್ಷಕ್ಕಾಗಿ, ಪಕ್ಷ ಏನ್ ಹೇಳುತ್ತೋ, ಪಕ್ಷದ ವರಿಷ್ಠರು ಏನ್ ಹೇಳ್ತಾರೋ ಅದನ್ನ ಮಾಡೋದಕ್ಕೆ ನಾನು ತಯಾರಾಗಿದ್ದೀನಿ ಅನ್ನುವಂಥ ಅರ್ಥದಲ್ಲಿ ಕೃಷ್ಣ ಬೈರೇಗೌಡ ಅವರು ಹೇಳಿದ್ದಾರೆ. ಹಂಗಂತ ಇವ್ರದ್ದು ಸಚಿವ ಸ್ಥಾನ ಹೋಗುತ್ತಾ ಹೋಗಲ್ವಾ ಗೊತ್ತಿಲ್ಲ, ಬಟ್ ಅವರು ನಾನು ಮಾನಸಿಕವಾಗಿ ಸಿದ್ಧವಾಗಿದ್ದೀನಿ, ನನಗೇನು ಪ್ರಾಬ್ಲಮ್ ಇಲ್ಲ, ನಾನು ಬಿಟ್ಕೊಡಲ್ಲ ಅಂತೆಲ್ಲ ಹೇಳಲ್ಲ ಅನ್ನುವಂಥ ಅರ್ಥದಲ್ಲಿ ಮಾತನಾಡಿದ್ದಾರೆ. ಇದೇ ಮನಸ್ಥಿತಿಯಲ್ಲಿ ಕಾಂಗ್ರೆಸ್ನಲ್ಲಿ ಎಷ್ಟು ಜನ ನಾಯಕರಿದ್ದಾರೆ ಅನ್ನೋದು ಪ್ರಶ್ನೆ. ಮತ್ತೆ ಎಲ್ರಿಗೂ ಒಂದು ಮೆಸೇಜ್ ಹೋಗಿದ್ಯಾ, ಎಂಥದೇ ಸಂದರ್ಭದಲ್ಲಾದ್ರೂ ಕೂಡ ನೀವು ಸ್ಥಾನಮಾನವನ್ನು ಬಿಟ್ಕೊಡಿ ಅಂತಂದ್ರೆ ಫೈನ್ ಬಿಟ್ಕೊಡ್ತೀವಿ ಅನ್ನೋ ಅರ್ಥದಲ್ಲಿ ಅನ್ನೋ ಪ್ರಶ್ನೆ ಇದೆ. ಸೊ ಅವ್ರಿಗೇನು ಹೇಳಿದ್ರು ಕೇಳೋಣ ಬನ್ನಿ.
ಈಗ ಮಂತ್ರಿಮಂಡಲದ ಹೊರಗಡೆ ಇದ್ದಾರೆ, ಅವರಿಗೆ ಅವಕಾಶ ಕೊಡಲೇಬೇಕಾಗತ್ತೆ ಅನ್ನುವಂಥದ್ದು ಈ ಸರ್ಕಾರ ಬಂದ ಆರಂಭದಲ್ಲೇ ಮಂಡನೆ ಆಗಿರುವಂಥ ವಿಷಯ. ಯಾವಾಗಾಗುತ್ತೆ ಅದು ವರಿಷ್ಠರು ತೀರ್ಮಾನ ಮಾಡ್ತಾರೆ. ಎರಡು ಜೊತೆಗಾಗುತ್ತಾ ಬೇರೆ ಆಗುತ್ತಾ ನನಗೆ ಗೊತ್ತಿಲ್ಲ. ಪಕ್ಷದ ವರಿಷ್ಠರು ಹೇಳಿದ್ದಾರೆ, ನಾವು ಸೂಕ್ತ ಸಂದರ್ಭದಲ್ಲಿ ಯಾರು ಸಚಿವ ಸಂಪುಟದ ಹೊರಗಡೆ ಇದ್ದಾರೆ, ಅದರಲ್ಲಿ ಅರ್ಹರು ಯಾರಿದ್ದಾರೆ ಅವ್ರಿಗೆ ಅವಕಾಶ ಕೊಡಬೇಕಾಗುತ್ತೆ. ಓ ಎಸ್ ನೋಡ್ರಿ, 3 ಬಾರಿ ನನಗೆ ಪಕ್ಷ ಮಂತ್ರಿ ಮಾಡಿದೆ ರೀ, ಇನ್ನೇನ್ರಿ ಬೇಕು ನಮಗೆ? ನಾವು ಕೇಳಿದ್ದಕ್ಕಿಂತ ಹೆಚ್ಚು ಕೊಟ್ಟಿದೆ. ನಾವು ಅವರು ಸೂಚನೆ ಕೊಟ್ಟರೆ ಅದೇನು ನಾನು ತ್ಯಾಗ ಅಂತೇನು ಹೇಳೋದಿಲ್ಲ, ಅದು ನಮ್ಮ ಕರ್ತವ್ಯ. ಓ ಎಸ್, ನಾವಂತೂ ತಯಾರಪ್ಪ. ಯಾರು ಪಕ್ಷ ಯಾವಾಗ ಏನು ಸೂಚನೆ ಕೊಟ್ಟರು ಆ ಸೂಚನೆಗೆ ನಾವು ತಯಾರಿದ್ದೇವೆ.
ನನ್ನ ಅರ್ಹತೆ ಮೀರಿ ಅವಕಾಶಗಳು ಸಿಕ್ಕಿದೆ. ಎಷ್ಟು ದಿನ ಅವಕಾಶ ಇರುತ್ತೆ ಅಷ್ಟು ದಿನ ಕೆಲಸ ಮಾಡ್ತೇವೆ. ಮುಂದೆ ಪಕ್ಷ ಯಾವ ಜವಾಬ್ದಾರಿ ಕೊಟ್ಟರೆ ಅದನ್ನು ಮಾಡ್ತೇವೆ. ಏನಿಲ್ಲ ಅಂದರೂ ನನ್ನ ಕಾನ್ಸ್ಟಿಟ್ಯುಯೆನ್ಸಿಗೆ ನನಗೆ ಟೈಮ್ ಸಾಲಲ್ಲ. ಅವಕಾಶಗಳು ಅಂತ ಬಂದಾಗ ಹೊಟ್ಟೆ ತುಂಬಿದ್ದೀವಿ, ಕೆಲಸ ವಿಷಯದಲ್ಲಿ ಹೊಟ್ಟೆ ತುಂಬಿಲ್ಲ, ಮಾಡೋದು ತುಂಬ ಇದೆ. ಅವಕಾಶಗಳು ಅಂತ ಬಂದರೆ ನಾವಂತೂ ಹೊಟ್ಟೆ ತುಂಬಿದವರು. ಅವಕಾಶ ಎಲ್ಲ ಅವಕಾಶ ಸಿಕ್ಕಿದೆ, ಇರೋ ಅವಕಾಶ ಉಪಯೋಗಿಸ್ಕೊಂಡು ಕೆಲಸ.
ಎಸ್ ನೋಡಿ, ಕೃಷ್ಣ ಬೈರೇಗೌಡ ಅವರ ಸ್ಟೇಟ್ಮೆಂಟ್ ಹೇಗಿತ್ತು? ನನಗೆ ಎಲ್ಲ ಜವಾಬ್ದಾರಿನೂ ಕೊಟ್ಟಿದ್ದಾರೆ, 3 ಬಾರಿ ಸಚಿವರಾಗಿದ್ದೀನಿ, ಇದಕ್ಕಿಂತ ಇನ್ನೇನು ಬೇಕು ನನಗೆ, ಸೊ ಇನ್ನೂ ಎಷ್ಟು ಅಂತ ಪಕ್ಷ ಕೊಡುತ್ತೆ, ಸಾಕು ನನಗೆ ಅನ್ನೋದನ್ನು ಹೇಳಿದ್ದಾರೆ. ಸೊ ಪಕ್ಷ ಏನೇ ಹೇಳಿದ್ರು ಅದನ್ನು ಕೇಳ್ತೀನಿ ಅನ್ನೋದು. ಮೇ ಬಿ ಎಲ್ಲ ಪಕ್ಷದಲ್ಲೂ ಕೂಡ ಇದೇ ಥರದ ಮನಸ್ಥಿತಿಯಲ್ಲಿ ಶಾಸಕರುಗಳು ಸಚಿವರುಗಳು ಇದ್ದರೆ ಈ ರೆಸಾರ್ಟ್ ರಾಜಕಾರಣ ಇನ್ನೊಂದು ಮತ್ತೊಂದು ಆಗದೇ ಇಲ್ಲ ಅಂತ ಅನ್ಸುತ್ತೆ. ನೋಡಿ, ಕೃಷ್ಣ ಬೈರೇಗೌಡ ಅಂತ ನಾಯಕರುಗಳು ಪ್ರಬುದ್ಧವಾಗಿ ಮಾತನಾಡುವಂಥದ್ದು ಅವರ ಕಿರಿಯರಿಗೂ ಕೂಡ ಒಂದು ಮಾರ್ಗದರ್ಶನ ಇದ್ದ ಹಾಗೇನೆ. ಎಷ್ಟೇ ಅಧಿಕಾರ CM ಮಾಡಿ, DCM ಮಾಡಿ, ಅಥವಾ ಅಧ್ಯಕ್ಷರನ್ನಾಗಿ ಮಾಡಿ, ಕೇಂದ್ರ ಸಚಿವರನ್ನಾಗಿ ಮಾಡಿ, ರಾಜ್ಯ ಸಚಿವರನ್ನಾಗಿ ಮಾಡಿ, ಪ್ರಬಲ ಖಾತೆಗಳನ್ನು ಕೊಡಿ, ಕೆಲವ್ರಿಗೆ ಇನ್ನೂ ಆಸೆ, ಇನ್ನೂ ಆಗಬೇಕು, ಇನ್ನೂ ಆಗಬೇಕು, ಇನ್ನೂ ಆಗಬೇಕು ಅಂತ. ಅದು ಕಾಂಗ್ರೆಸ್ ಅಂತ ಅಲ್ಲ, BJPಲೂ ಆ ಕೆಟಗರಿಯವರು ಇದ್ದಾರೆ, JDSನಲ್ಲೂ ಆ ಕೆಟಗರಿಯವರು ಇದ್ದಾರೆ. ವ್ಯಾಮೋಹ, ವಿಪರೀತವಾದಂಥ ವ್ಯಾಮೋಹ. ಸೊ ಅದೇನಾಗುತ್ತೆ ಅಂದರೆ ಪಕ್ಷದಲ್ಲಿ ಅಸಮಾಧಾನ ಸ್ಫೋಟಕ್ಕೆ, ಭಿನ್ನಾಭಿಪ್ರಾಯ ಸ್ಫೋಟಕ್ಕೆ ಪಟ್ಟು ಹಿಡಿದು ಕೂತ್ಕೊಳ್ಳೋದು ಈ ಥರದ್ದೆಲ್ಲ ಆಗತ್ತೆ. ಸಚಿವ ಸ್ಥಾನ ರಾಜೀನಾಮೆ ಕೊಡಿ ಅಂತಂದರೆ ಶಾಸಕ ಸ್ಥಾನಕ್ಕೆ ರಾಜೀನಾಮೆ ಕೊಟ್ಬಿಡ್ತೀನಿ ಅಂತ ಅನ್ನೋದು. ಎಲ್ಲರೂ ಕೂಡ ಕೃಷ್ಣ ಬೈರೇಗೌಡರ ಥರ ಯೋಚನೆ ಮಾಡ್ತಾರೆ ಅಂತ ಅಂದಾಗ ನಿಜವಾಗ್ಲೂ ಆ ಪಕ್ಷದಲ್ಲಿ ಯಾವುದೇ ರೀತಿಯಾದಂಥ ಸಮಸ್ಯೆ ಅಂತೂ ಖಂಡಿತ ಆಗೋದಿಲ್ಲ ಅನ್ನೋದು ಗೊತ್ತಾಗ್ತಾ ಇದೆ. ಸೊ ನೋಡೋಣ, ಕೃಷ್ಣ ಬೈರೇಗೌಡರ ಥರನೇ ಎಲ್ಲರೂ ಕೂಡ ಯೋಚನೆ ಮಾಡ್ತಾರಾ ಅಥವಾ ಇವರಿಗೆ ಬಂದಂಥ ಮೆಸೇಜ್ ಥರನೇ ಎಲ್ರಿಗೂ ಮೆಸೇಜ್ ಹೋಗಿದೆಯಾ? ಕಾಂಗ್ರೆಸ್ನ ಎಲ್ಲ ನಾಯಕರುಗಳು ಕೂಡ ಇದೇ ಮನಸ್ಥಿತಿಲಿ ಇದ್ದಾರಾ? ಪಕ್ಷ ಯಾವಾಗ ಏನು ಹೇಳುತ್ತೆ ನಾವು ಅದನ್ನು ಕೇಳೋದಕ್ಕೆ ರೆಡಿ ಆಗಿದ್ದೀವಿ ಅಂತ ಮುಂದಿನ ದಿನಗಳಲ್ಲಿ ನೋಡಬೇಕಾಗತ್ತೆ.